ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂತಹ ಚಿಕ್ಕಪೇಟೆ ಬಳಿ ಇರ್ತಕ್ಕಂಥ ಮಸ್ಟಿಫ್ ಸೆಲೆಕ್ಟ್ ಹೋಟೆಲ್ನಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ದೀಪಾವಳಿ ಪೂಜೆ ಪುನಸ್ಕಾರ ನಡೀತಾ ಇದೆ. ಅಷ್ಟಲಕ್ಷ್ಮಿ ಬಾರಮ್ಮ ಅಂತಕ್ಕಂಥ ಈ ಪೂಜೆಯೊಂದಿಗೆ ನಾವು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮೊಳಗಿರ್ತಕ್ಕಂತಹ ಬೌಜಿ ರಾಜಶೇಖರ್ ಗುರಪ್ಪ ಬಿರಾದ ಚಿದ್ರಿ, ಸೋಮಶೇಖರ್ ಗುರಪ್ಪ ಬಿರಾದ ಚಿದ್ರಿ, ರಾಜ್ಕುಮಾರ್ ಮಾಳಿಗೆ ನಾವಗೇರಿ, ಅಮರ್ ಕನ್ನಡ ದುರ್ಗ ಆಂದೂರ್ವಾಡಿ ಮತ್ತು ನಮ್ಮೆಲ್ಲ ಚೋಬರ ವಿಶೆಟ್ಟಿ ಪಟ್ನೆ ಸ್ವಾಮಿ ಅಂತ ಕರಿತೀವಿ. ಚೋಬರ ಸ್ವಾಮಿ ಈಗ ಹೊರಗಡೆ ಅವರು ವಿಶ್ ಮಾಡಿದ್ದಾರೆ. ಮತ್ತು ವೀರಶೆಟ್ಟಿ ಬಸಪ್ಪ ಪಟ್ನೆ ತನ್ನಳ್ಳಿ ತಾಲೂಕು ಜಿಲ್ಲಾ ಬೀದರ್ ಮತ್ತು ನಮ್ಮಿರ್ತಕ್ಕಂಥ ಎಲ್ಲರಿಗೂ ಕೂಡ ಇವತ್ತು ಈ ಮೂಲಕ ಸರ್ವರಿಗೂ ಶುಭವಾಗಲಿ, ಅಷ್ಟ ಸಫಲ ಕೊಟ್ಟು ಕಾಪಾಡಿ, ದೇವರು ಆಯುಷ್ಯ ಆರೋಗ್ಯ ನೀಡಿ ಕಾಪಾಡಿ ಅಂತ ಶುಭವನ್ನು ಕೊಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕನ್ನಡ. ನಮ್ಮ ಸಂಪಾದಕರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಪತ್ರಿಕೆಯಲ್ಲಿ ಕೆಲಸ ಮಾಡಿ ಕೂಡ ಇವತ್ತು ಅವರ ಸಂಘದ ಕರ್ನಾಟಕ ಕಾರ್ಯಪತ್ರಿಕೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅವರು ಅಧ್ಯಕ್ಷತೆ, ನಾ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡಿದಂತ ಮಾತು. ಕೆ ಎಂ ಎಫ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಡೈರೆಕ್ಟರ್ ಕೆಲಸ ಮಾಡಿದ್ದಾರೆ. ಇವತ್ತು ಪ್ರಾದೇಶಿಕ ಪತ್ರಿಕೆಯನ್ನು ಪರಿಹಾರ ಪತ್ರಿಕೆ ಇವತ್ತು ಎಲ್ಲ ಕಡೆ ಮುಟ್ಟಿಸ್ತಾ ಇದ್ದಾರೆ, ಒಳ್ಳೆ ಸುದ್ದಿ ಕೊಡ್ತಾ ಇದ್ದಾರೆ ಮತ್ತು ಪ್ರಶಸ್ತಿ ಕೂಡ ಪಡೆದಿದ್ದಾರೆ ಅಂತ ಮಾತನಾಡ್ತಾ ರಾಜಶೇಖರ್ ಗುರಪ್ಪ ಬಿಲ್ಲ ಚಿದ್ರಿ, ರಾಜ್ಕುಮಾರ್ ಮಾಲಿಗೆ ನಾವು ವತಿಯಿಂದ ಅವರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀನಿ, ಅಭಿನಂದನೆ ಕೂಡ ಹೇಳ್ತಾರೆ. ಧನ್ಯವಾದ, ನಮಸ್ಕಾರ. ಮಾರುತಿ ಮಾಣಿಕಪ್ಪ ತಮ್ಮಗುಂಡೆ ಕಾಶಂಪುರ ಇದ್ದಾರೆ. ರವೀಂದ್ರ ಅಂಡ್ ರವೀಂದ್ರ ಕಂಪನಿ ಇದು ಹೊಸ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಸುದ್ದಿ ಕೊಡ್ತಾ ಇದ್ದಾರೆ. ಅವ್ರು ಹೇಳಿಲ್ಲ ಅಂದ್ರೆ ನಾನು ಹೇಳ್ತಾ ಇದ್ದೀನಿ. ದಿನಕ್ಕೆ ಹತ್ತು ಸಾವಿರ ಕೆ ಜಿ ಗ್ಯಾಸ್ ಅದು ತಯಾರು ಮಾಡಿ ಕೊಡ್ತಾ ಇರ್ತಕ್ಕಂಥದ್ದು. ಸಿ ಅದಕ್ಕೆ ನಾವು ಕಾರಿಗೆ ಪೆಟ್ರೋಲ್ ಬಳಸ್ತಾ ಇದ್ದೀವಿ, ಸಿ ಎ ಜಿ ಇಂಜನ್ ಬಳಸ್ತಕ್ಕಂಥ ಗ್ಯಾಸ್ ತಯಾರು ಮಾಡ್ತಕ್ಕಂಥದ್ದು ಒಂದು ದಿನಕ್ಕೆ ಹತ್ತು ಸಾವಿರ ಲೀಟರ್ ಇಲ್ಲೇ ತಯಾರು ಮಾಡಿ ಕೊಡ್ತಕ್ಕಂಥದ್ದು. ಇವತ್ತು ಕರ್ನಾಟಕ ರಾಜ್ಯ ಕಿರೀಟ ಆಗಿರ್ತಕ್ಕಂಥ ಬೀದರ್ ಮೂಲಕ ಎಲ್ಲ ಪ್ಲ್ಯಾಂಟ್ ಕಂಪ್ಲೀಟ್ ಆಗ್ಯದ. ಇಪ್ಪತ್ತಾರನೇ ಡಿಸೆಂಬರ್ಗೆ ಅದು ಪ್ಲ್ಯಾಂಟ್ ಓಪನಿಂಗ್ ಕೊಡುಗೆ ಕೊಡಬೇಕು. ನಾನು ಎರಡು ಸಾವಿರದ ಇಪ್ಪತ್ತಾರು ಹೇಳ್ತಾ ಇದ್ದೀನಿ, ಓ ಹದಿನೈದು ಸಕ್ಸಸ್ ಹೇಳ್ತಾ ಇದ್ದೀನಿ. ನಮ್ಮ ಮುಂದೆ ರವಿ ಮೂಲಿಯವರಿದ್ದಾರೆ, ನಮ್ಮ ಪರಿಹಾರ ಪತ್ರಿಕೆ ಸಂಪದ ಮಲ್ಲಿಕಾರ್ಜುನ್ ಇದ್ದಾರೆ, ನಮ್ಮ ಭಾವಜಿಯವರಾಗಿರ್ತಕ್ಕಂಥ ರಾಜಶೇಖರ ಗುರಪ್ಪ ಬಿರಾದ ಸಿದಿಯವರಿದ್ದಾರೆ, ಇವತ್ತು ಸಂಜು ಸಿದ್ದಾಪುರ ಇದ್ದಾರೆ, ಸೂರ್ಯಕಾಂತರು ಇದ್ದಾರೆ, ಈ ಕಡೆ ರಾಜ್ಕುಮಾರ್ ಮಾಳಿಗವರಿದ್ದಾರೆ, Ramesh Naganath police Patil Solapur J D S ಅಧ್ಯಕ್ಷರಿದ್ದಾರೆ, ಇವತ್ತು ಪಾಟೀಲ್ ಬಿರಾದವರು ಇದ್ದಾರೆ. ಎಲ್ಲರೂ ಕೂಡ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ, ಧನ್ಯವಾದ. ಬೀದರ್ನಗರದ ಡಾಕ್ಟರ್ ಗುದಗಿ ಆಸ್ಪತ್ರೆಯಿಂದ ಕನ್ನಂಬೆ ಸರ್ಕಲ್ಗೆ ಹೋಗುವ ದಾರಿ ಮಧ್ಯೆ ಇರುವ ಬಸವ ಜಿರಾಕ್ಸ್ ಬಸವ ಜಿರಾಕ್ಸ್ ಅಂಗಡಿಯಲ್ಲಿ ವಿಶೇಷ ದೀಪಾವಳಿ ಪೂಜೆ ಸಮಾರಂಭ. ಬಸವಕಿರಣ ಪಾಟೀಲ್ ಕನ್ನಡ
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹೇಳು.
ಓಂ ಶ್ರೀ ಗುರು ಬಸವಲಿಂಗ. ಇವತ್ತು ವಿಶೇಷವಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀ ಗಣೇಶ ಶೀಲವಂತ್ ಅವರ ಒಂದು ಈ ಆಫೀಸ್ನಲ್ಲಿ ವಿಶ್ವಗುರು ಬಸವಣ್ಣವರ ಪೂಜೆ ಬಹಳ ಶ್ರದ್ಧಾ ಭಕ್ತಿಯಿಂದ ಸಾಮೂಹಿಕ ಪ್ರಾರ್ಥನೆ ಭಜನೆಯೊಂದಿಗೆ ನೆರವೇರಿತು.
ಹ್ಮ್ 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 ಹ್ಮ್
ಆ ಶ್ರೀ ಗಣೇಶ್ ಅವರು ಬಹಳಷ್ಟು ಎಲ್ಲ ಕಡೆ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅವರ ಕೆಲಸ ಕಾರ್ಯಗಳು ಉತ್ತರೋತ್ತರವಾಗಿ ಬೆಳೆಯಲಿ, ಅವರಿಗೆ ವಿಶ್ವಗುರು ಬಸವಣ್ಣವರ ಆಯುಷ್ಯ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ. ಅವರ ಗೆಳೆಯರ ಬಳಗ ಬಹಳ ಬರ್ತಾ ಇದೆ, ಎಲ್ಲರಿಗೂ ಸಹಿತ ಶುಭವಾಗಲಿ ಅಂತ ಹೇಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಗಣೇಶ್ ಶಿಲ್ವಂತ್, ಸಿವಿಲ್ ಇಂಜಿನಿಯರ್ ಆಗಿದ್ದೀನಿ. ಆ, ನನ್ನ ಆಫೀಸ್ ಜಿ ಎಸ್ ಪ್ರಾಜೆಕ್ಟ್ಸ್ ಅಂತೇಳಿ. ಇವತ್ತು ಈ ದೀಪಾವಳಿ ಹಬ್ಬದ ಆ, ಒಂದು ಬಸವ ಪೂಜೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿದ್ದೀರಿ.
ಮಾತಾಡ್ರಿ ಅಂತ
ತಮ್ಮೆಲ್ಲ ತಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಸ್ವಾಗತ, ಸುಸ್ವಾಗತ.
ಇದು ಏನೇನು ಕೆಲಸ ಮಾಡ್ತಾ ಇದೆ ಇದು ತಮ್ಮ ಆಫೀಸ್ ವತಿಯಿಂದ? ಪ್ರಾಜೆಕ್ಟ್ ಅಂದ್ರೆ ಯಾವ್ದು ಪ್ರಾಜೆಕ್ಟ್ ಮಾಡ್ತೀರಿ, ಏನು ಮಾಡ್ತೀರಿ?
ಇಲ್ಲಿ ಸಿವಿಲ್ ಇಂಜಿನಿಯರ್ ಇದ್ದೀನಿ.
ಹಾಂ,
ಆ, ಮನೆ ಕನ್ಸ್ಟ್ರಕ್ಷನ್ ವರ್ಕ್, ರೆಸಿಡೆನ್ಷಿಯಲ್ ಹಾಗೂ ಕಮರ್ಷಿಯಲ್ ಬಿಲ್ಡಿಂಗ್ಸ್ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ.
ಇಲ್ಲಿವರೆಗೆ ಎಷ್ಟು ಮನೆ ಕನ್ಸ್ಟ್ರಕ್ಷನ್ ಮಾಡಿರಿ, ಎಷ್ಟು ವರ್ಷಗಳಿಂದ ಮಾಡ್ತಾ ಇದ್ರಿ, ಅನುಭವ ಎಷ್ಟು?
ಹಂಡ್ರೆಡ್ ಒನ್ ಫಿಫ್ಟಿ ಪ್ಲಸ್ ಆಗಿದೆ.
ಹಾಂ,
ಅನುಭವ ಅಂತೂ ಚೆನ್ನಾಗಿದೆ. ಬೀದರ್ ಜನ ಎಲ್ಲ ಸಹ ತುಂಬ ಸಾಥ್ ಕೊಡ್ತಾ ಇದ್ದಾರೆ.
ಯಾವುದೋ ಒಂದು ಒಳ್ಳೆ ರೀತಿ ಮಾಡಿದ್ದು ಯಾವತ್ತೋ ನಿಮ್ಗೆ ವರ್ಷಕ್ಕೆ ಇಂಜಿನಿಯರ್ ಡೇ ದಿವಸ ನಿಮ್ಮ ಇಂಜಿನಿಯರ್ ಏನು ಸಂಘ ಇದೆ ಅದರಿಂದ ಒಂದು ಪ್ರೈಸ್ ಕೊಡ್ತಾರೆ, ಒಳ್ಳೆ ಕನ್ಸ್ಟ್ರಕ್ಷನ್ ಮಾಡಿದ್ರಿ, ಒಳ್ಳೆ ಸಿವಿಲ್ ಇಂಜಿನಿಯರ್ ಇದ್ರಿ ಅಂತ. ಹಂಗೇನೋ ಪ್ರಶಸ್ತಿ ಬಂದಿದೆಯಾ?
ಟ್ರೈ ಹಾಂ, ಟ್ರೈ ಮಾಡಿದ್ದೀನಿ ಟ್ರೈ ಮಾಡಿದ್ದೀನಿ ಟ್ರೈ ಮಾಡಿದ್ದೀನಿ.
ಯಾವ ಬಿಲ್ಡಿಂಗ್ ಕಟ್ಟಿರಿ, ಒಳ್ಳೆ ರೀತಿ ಬಿಲ್ಡಿಂಗ್ ಕಟ್ಟಿದ್ದು ಪ್ರಾಜೆಕ್ಟ್ ಮಾಡಿ?
ನೌಬಾದಲ್ಲಿ ಒಂದು ಡಾಕ್ಟರ್ ಒಂದು ಬಿಲ್ಡಿಂಗ್ ಇದೆ, ಡಾಕ್ಟರ್ ಲಕ್ಷ್ಮಣ್ ಜಾಧವ್ ಅಂತ.
ಯಾವ ಡಾಕ್ಟರ್ ಕಟ್ಟಿದ್ರಿ? ಹಾಂ,
ಅದು ರನ್ನರ್ ಅಪ್ ಅಲ್ಲಿ ಬಂದಿದೆ.
ಬಂದಿದೆ. ಎಷ್ಟು ಮಂಜಿಲ್ ಕಟ್ಟಿರಿ, ಎಷ್ಟು ಅಂತಸ್ತು ಕಟ್ಟಿರಿ, ಎಷ್ಟು ಫ್ಲೋರು?
ಐದು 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 ಅಂತಸ್ತಿದೆ.
ಐದು ಅಂತಸ್ತು.
ಹಾಸ್ಪಿಟಲ್ ಇದೆ.
ಯಾವ ರೀತಿ ಡಿಸೈನ್ ಸೇಫ್ ತೆಗೆದಿರಿ? ಅದು ಬೀದರ್ದಾಗ ಅದನ್ನ ಅಥವಾ ಬೇರೆ ಕಡೆ
Commercial cum residential commercial cum residential building
Hospital hospital ಇದೆ ಸರ್, ಹಾಸ್ಪಿಟಲ್.
ಮಾಡಿದಿರಿ? ತಮ್ಮ ಹೆಸರು,
Ganesh Ilwant, civil engineer,
ಯಾವೂರು?
Bidar sir.